ಸಾವ್ಕಾರ ಬಂದ, ಏ ಯಾರು ನೀನು? ನಾನು ಹಿಂಗೆ ಭಿಕ್ಷೆ ಬೇಡಕ್ಕೆ ಬಂದೆ. ಮನೆ ಮೇಲೆ ಬೋರ್ಡ್ ನೋಡಿ ಇಲ್ಲ ಅಂದವ. ಏನು ನೋಡಿ ಇಲ್ಲ ಅಂದವ. ಅದು ನಮ್ಮ ಮನೆ ಅಡ್ರೆಸ್ ಅಂದವ. ನಮ್ಮ ಮನೆ ಅಡ್ರೆಸ್ ಅಂದ್ರೆ ಅದು ಏನಂತ ನಮ್ಗೆ ಗೊತ್ತಾಗಂಗಿಲ್ಲ ಅಂದವ. ಏನದು? ತ ತ ದ ದನ್ನ ಅಂದ್ರೆ ಏನು ಅಂತ. ತ ಅಂದ್ರ ತಂದೆಯ ತಂದೆ, ತಂದೆಯ ತಂದೆಯ ಕಾಲದಿಂದು. ತ ಅಂದ್ರ ತಂದೆ, ತಂದೆಯ ತಂದೆಯ ಕಾಲದಿಂದನೂ ಕೂಡ ದಾನ ಧರ್ಮ ಇಲ್ಲ ನಮ್ಮ ಮನೆಯಾಗ. ತಂದೆಯ ತಂದೆಯ ಕಾಲದಿಂದ ಕೂಡ ದಾನ ಧರ್ಮ ಅನ್ನೋದು ಇಲ್ಲ. ನ ಅಂದ್ರ ಇಲ್ಲವೇ ಇಲ್ಲ. ಅವ ಅಂದ ನನ್ನ ಮನೆ ಅಡ್ರೆಸ್ ತತದನೈತಂದವ. ಏ ನಮಗೆ ಹೇಳೇ ಇಲ್ಲ, ನಾ ಸಣ್ಣವಿದ್ದಾಗ ನನ್ನ ಏನು ಮಾಡ್ಯಾರ ಅಂತ ತಿಳ್ಕೊಂಡು ಸಿಟಿ ಒಳಗೆ ಎಲ್ಲೇ ಬಿಟ್ಟು ಬಂದಿದ್ರಂತ, ಅದಕ್ಕೆ ಹೇಳಿದ್ರು, ಅದಕ್ಕೆ ಇಲ್ಲಿ ಬಂದೀನಿ, ನನಗೆ ಪಾಲು ಬೇಕಂದವ. ಅಲ್ಲ ಇವನ ಏನೋ ಹಿಂಗೆ ಅನ್ನಕತ್ತಿಲ್ಲ, ಹೌದು ಪಾಲು ಬೇಕಿಲ್ಲ ಭಿಕ್ಷೆ ನೀಡಂದವ. ಇಲ್ಲ ಪಾಲು ಬೇಕು ಭಿಕ್ಷೆ ನೀಡು ಅಂತ ತಿಳ್ಕೊಂಡಂದ ಬಳಿಕ ಅವ ಅಂದ, ಇವನು ಏನಾರ ಮಾಡಿ ಮತ್ತೆ ಪಾಲಿಗಿಲ್ಲಿ ಕೇಳ್ತಾನ ಬಾ ಅಂತ ತಿಳ್ಕೊಂಡು ಭಿಕ್ಷೆನೇ ನೀಡ್ಬೇಕಂತ ತಿಳ್ಕೊಂಡು ಏನಂದ, ಇವತ್ತು ನೀಡಂಗಿಲ್ಲ ಭಿಕ್ಷೆ ಅಂದವ. ಮತ್ತೆ ಎಂದು ನೀಡುತ್ತೆ? ಇವತ್ತು ನೀಡಂಗಿಲ್ಲ, ಜೋಳ ಬಿತ್ತಿರ್ತೀನಲ್ಲ ಹೊಲ್ದಾಗ, ಜೋಳ ಬಿತ್ತ ಹೊತ್ನಾಗ ಬಾ ಅಂದವ. ಏ ಆಯ್ತು ಬಿಡಾಗ ಅಷ್ಟ ಮಾಡಂದವ. ಆಯ್ತು ಬಿಡಾಗ ಅಷ್ಟ ಮಾಡಂತ ತಿಳ್ಕೊಂಡಂದ ಅಂದ ಬಳಿಕ ಅವ ಏನು ತಿಳ್ಕೊಂಡಿದ್ದ, ಹೇಳಿ ಕಳಿಸ್ಬಿಟ್ರ ಆತವ, ಏನು ಬರ್ತಾನ ಅಂತ ತಿಳ್ಕೊಂಡು ಹಿಂಗೆ ಅಂದ, ಹೇಳಿ ಕಳಿಸ್ಬಿಟ್ರ ಆತ. ಅವು ಬರೋಬ್ಬರಿ ಏನಂತ ತಿಳ್ಕೊಂಡಂದ್ರೆ ಇನ್ನೇನು ಜ್ವಾಳ ಉಡಿ ಕಟ್ಕೊಂಡು ಹಿಂಗೇನು ಜ್ವಾಳ ಬಿತ್ತಬೇಕು, ಅವಾಗ ಬಂದು ಭವತಿ ಭಿಕ್ಷಾ ಅಂದೆ ಅಂದವ. ಅಲ್ಲ ಇವನ ನಿನಗೆ ಹೆಂಗೆ ಗೊತ್ತದ ನಾ ಜೋಳ ಬಿತ್ತದ? ಇಲ್ಲ ಜೋಳ ಬಿತ್ತಕತ್ತಿ ಜೋಳ ನಮಗೆ ಭಿಕ್ಷೆ ಕೊಡು ಅಂತ. ಒಂದು ಬಗುಷಿ ಕೊಟ್ಟಿದ್ರೆ ಆಗಿ ಹೊಕ್ಕಿತ್ತು. ಅವ ಅಂತನ ಜೋಳ ಬಿತ್ತಕತ್ತೀನಿ, ಈಗ ಬರಬೇಡ, ತೆನಿ ಕೊಯ್ಯ ಮುಂದೆ ಬಾ ಅಂದ. ಒಟ್ಟು ಹಿಂಗಾರ ಕಳಿಸು, ತೆನಿ ಕೊಯ್ಯ ಮುಂದೆ ಬಾ ಅಂತ ತಿಳ್ಕೊಂಡು. ಭಿಕ್ಷುಕರು ಅಂದ್ರೆ ಸುಮ್ಮನೆ ಇರಂಗಿಲ್ಲ ಮತ್ತು ಅವ್ರು ಸುಮ್ಮನೆ ಸಾಮಾನ್ಯ ಇರಂಗಿಲ್ಲ. ನಮ್ಮ ಬೀಗರ ಮನೆ ಗಂಗಾವತಿಗೆ ಹೋಗಿದ್ದೀನ್ರೆ. ಹೋದಾಗ ಬೀಗರ ಮನೆ ಮುಂದೆ ಕೂತಿದ್ದೆ. ಒಬ್ಬ ಭಿಕ್ಷುಕ ಬಂದ, ಭವತೀ ಭಿಕ್ಷಾ ಅಂದೇಹಿ ಅಂದ. ಹಂಗೆ ಅನ್ನೋದ್ರಾಗ ನಾನೇನಂದೆ, ಸುಮ್ಮ ಕೂತಿದ್ದೆ. ಅವು ಬೀಗರ ಮನ್ಯಾಗ ಯಾರು ಇದ್ದಿದ್ದಿಲ್ಲ, ಹೊಳ್ಳಿ ಹಿಂಗೆ ನೋಡಿದೆ. ನೋಡೋದ್ರಾಗ ಮತ್ತೊಂದು ಸಲ ಭವತಿ ಭಿಕ್ಷಾ ಅಂದೆ. ಹಿಂಗೆ ಹೊಳ್ಳಿ ನೋಡಿ ನಾ ಏನಂದೆ, ಮನ್ಯಾಗ ಯಾರೂ ಇಲ್ಲಪ್ಪ ಅಂತಂದೆ. ಮನ್ಯಾಗ ಯಾರೂ ಇಲ್ಲಪ್ಪ ಅಂತ ತಿಳ್ಕೊಂಡಂದ ಬಳಿಕ ಅವ ಏನು ಅನ್ಬೇಕು, ಯಾರಿಲ್ಲ ಮನೆ ಮುಂದೆ ಇಲ್ಲೇ ಕುಂತಿ ಬಾ ನನ್ನ ಜೊತೆಗೆ ಅಂದವ. ಯಾರಿಲ್ಲ ಮನ್ಯಾಗ ಇಲ್ಲೇ ಕೂತಿದಿ, ಎದ್ದು ಬಾ ನನ್ನ ಜೊತೆಗೆ ಅಂದವ. ಅನ್ನೋದ್ರಾಗ ತಡಿಯೋತಮ್ಮ ಹಂಗ್ಯಾಕೆ ಮಾಡ್ತಿದ್ದಿ, ನೀಡ್ತಾನೆ ತಡಿ ಅಂತ ತಿಳ್ಕೊಂಡು ಎದ್ದು ಹೊಳಗೆ ಹೊಂಟಿದ್ದೆ. ಹೋಗೋದ್ರಾಗ ಏನಂದ, ನಿಂದ್ರಿ ಅಂದವ. ಏ ಯಾಕೋಪ ಯಾಕ, ಏನಾರು ಸ್ವೀಟ್ ಮಾಡಿದ್ರೆ ನೀಡಿಲ್ಲ ಅಂದ್ರೆ ನೀಡಕ್ಕೆ ಹೋಗ್ಬೇಡ ಅಂದವ. ಏ ಯಾಕೆ ಹಂಗ್ಯಾಕೆ, ಅವ್ರು ಏನು ಮಾಡಿರ್ತಾರೆ ನೀಡ್ತಾನಪ್ಪ ಅಂತ ತಿಳ್ಕೊಂಡ. ಇಲ್ಲ ಏನಾರು ಸ್ವೀಟ್ ಮಾಡಿದ್ರೆ ನೀಡು. ಯಾಕೆ ಸ್ವೀಟ್ ಮಾಡಕ್ಕೆ ಯಾಕೆ ನೀಡ್ಬೇಕು, ಇವತ್ತು ನಂದು ಹುಟ್ಟಹಬ್ಬ ಐತೆ ಅಂದವ.
ಹಂಗ ಸುಮ್ಮನೆ ಅಂತ ತಿಳ್ಕೊಬಾರ್ದು, ಭಿಕ್ಷುಕರು ಅಂತ ತಿಳ್ಕೊಂಡ್ರೆ ಹಂಗೆ ಇರ್ತಾರ ಅಂತ ತಿಳ್ಕೊಂಡಲ್ಲ. ಅವ ಅಂದ ಏನಂದ, ಬಿತ್ತೋ ಟೈಮಿಗೆ ಬಂದಿದ್ದ, ತೆನಿ ಕೊಯ್ಯ ಮುಂದೆ ಬಾ ಅಂದ. ಆಯ್ತು ಅಂತ ತಿಳ್ಕೊಂಡು ಹೋದ. ಇವರೆಲ್ಲ ತನಿಕ್ ಹೋದ ಕಣದಾಗ ಹಾಕಿ ರಾಶಿ ಮಾಡಾಕತ್ತಿದ್ರು. ಬಂದ್ಬಿಟ್ಟು ಭವತಿ ಭಿಕ್ಷಾಂದೇಹಿ ಅಂದ. ಹೊಲ ಇವನು ಇವಾಗ ಯಾರ ಫೋನ್ ಹಚ್ಚಿ ಬಾ ಅಂತ ಹೇಳಕತ್ತಾರಂತಂದ ಅವ ಸಾವ್ಕಾರ. ಫೋನ್ ಹಚ್ಚಿ ಬಾ ಬಾ ಅಂತ ತಿಳ್ಕೊಂಡು ಹೇಳಕತ್ತಾರ, ಅದಕ್ಕೆ ಬರಕತ್ತ ನೀವ ಈಗ ನಡಂಗಿಲ್ಲ ಅಂದವ. ಮತ್ತ ಈಗ ನಡಂಗಿಲ್ಲ, ಹಾಗೆ ಅಂತಿದ್ರು ಅವಾಗ ಜೋಳ ಹಾಕಕ್ ಹಾಗೆ ಹೋದಾಗ ಹಾಕ್ತಿವಲ್ಲ ಅವಾಗ ಬಾ ಅಂದವ. ಒಟ್ಟು ಹಿಂಗ ಮುಂದಕ್ಕೆ ದಬ್ಬದ, ಆಗ ಬಾ ಈಗ ಬಾ ಹೋಗಿ ಬಾ ಅಂತ ತಿಳ್ಕೊಂಡು ಹಿಂಗೆ ಕಳ್ಸಾವ. ಹಿಂಗ ಮುಂದೆ ಕಳ್ಸಾಕತ್ತಿದ ಕಳಿಸಿದ ಕಳ್ಸಾಕತ್ತಿದ, ಹಾಗೆ ಹೋದಾಗ ಹಾಕೋಕತ್ನ ಬಾ ಅಂತ ತಿಳ್ಕೊಂಡಂದ. ಹಂಗ ಅನ್ನೋದ್ರಾಗ ಜೋಳ ತಗೊಂಬಂದು ಹಾಗೆದಾಗ ಹಿಂಗೆ ಹಾಕಾಕತ್ತಿದ್ರು. ಅವಾಗ ಅವತ್ತು ಅದ ಚಿಂತೆ ಬಿದ್ದಿತ್ತು. ಮನ್ಯಾಗ ಹೆಂಡತಿ ತಾನು ಇಬ್ರು ಕುತ್ಕೊಂಡು ಊಟ ಮಾಡಾಕತ್ತಿದ್ದ. ಹೆಂಡತಿ ಊಟ ಕೊಡಕತ್ತಿದ್ಲು ಗಂಡಗ. ಕೊಡೋ ಮುಂದೆ ಏನಾತು ಅಂತ ತಿಳ್ಕೊಂಡಂದ್ರ ಅಲ್ಲೇ ಮನೆ ಮುಂದೆ ಹಾಗೆವಿದ್ದು. ಹಾಗೆದಾಗ ಹಾಳು ಭಾಳಷ್ಟು ದೊಡ್ಡ ಸೌಕಾರ, ಹಾಳು ಭಾಳ ಇದ್ದು. ಅವರೆಲ್ಲ ಹಾಳು ಏನ್ ಮಾಡಾಕತ್ತಿದ್ರು, ಹಾಗೆದಾಗ ಹಾಕಾಕತ್ತಿದ್ರು. ಹಾಕದ್ರಾಗ ಅವ ಅದ ಚಿಂತೆ ಮಾಡಾಕತ್ತಿದ್ದ, ಅವ ಎಲ್ಲಿ ಬರ್ತಾನೆ ಏನು, ಅವ ಎಲ್ಲಿ ಬರ್ತಾನೆ ಏನು ಅಂತ ತಿಳ್ಕೊಂಡು ಅನ್ನೋದ್ರಾಗ ಇನ್ನೇನು ಬರ ತಿಳ್ಕೊಂಡು ಬರ್ತಾನ ಅಂತ ತಿಳ್ಕೊಂಡು ಅಂತಿದ್ದ. ಹಂಗ ಅನ್ನೋದ್ರಾಗ ಅವ ಬಂದು ಭವತಿ ಭಿಕ್ಷಾಂದೇಹಿ ಅಂದ್ಬಿಟ್ಟು. ಆ ಹೆಣ್ಮಗಳು ಅವ ಅಂದ, ನೋಡ ಭಿಕ್ಷುಕ ಬಂದಾನ. ಆ ಹೆಣ್ಮಗಳೊಂದು ಭಾಳ ಚಲೋ ಹಾಕಿದ್ಲು ಎಂದು ಒಂದು ಬಗುಶಕ್ಕೆ ನೀಡಿ ಕಳಿಸ್ಬಿಡ್ರಿ ಸಾಕ, ನೀಡಗಿಲ್ಲ ನಂದವ. ಮತ್ತೆ ಹೆಂಗೆ ಈಗ ಅಂದ, ನಾ ಸತ್ತಂಗ ಮಾಡ್ತೀನಿ ಹತ್ತಂಗ ಮಾಡೋ ಹೊಳ್ಳಿ ಹೊಕ್ಕನವ. ಅಲ್ಲ ಆಕೆಂದು ಅಲ್ಲ ಸುಮ್ ಸುಮ್ಮನೆ ಸಾಯೋದಂದ್ರೆ ಹೆಂಗ, ಸುಮ್ ಸುಮ್ಮನೆ ಹಳದಂದ್ರೆ ಹೆಂಗ, ಸತ್ರ ಕಣ್ಣಾಗ ನೀರು ಬರಗಿಲ್ಲ ಒಬ್ಬೊಬ್ರಿಗೆ. ಕೆಲವೊಬ್ಬರಿಗೆ ಸತ್ತಾಗ ಕಣ್ಣಾಗ ನೀರು ಬರಗಿಲ್ಲ, ನಾ ಹೆಂಗೆ ಅಳಲಿ, ನಾ ಹೆಂಗೆ ಅಳಲಿ ಅಂತ ತಿಳ್ಕೊಣಂತ. ನೀ ಹಳಬೇಕಂದ್ರೆ ಅಳ್ಬೇಕು, ನಾ ಸತ್ತಂಗ ಬೀಳು ಮಕ್ಕೊಂತೀನಿ, ನೀ ಹಳ್ಬೇಕಂತ ತಿಳ್ಕೊಣ. ಏ ಹೊಲ್ರಿ ನಾನು ಅಂತ ತಿಳ್ಕೊಳನ್ಲಕ್ಕಿ. ಏ ನಾ ಹಾಗಂಗಿಲ್ಲ ನಾನು, ಏ ಹಳ್ಬೇಕಂದ್ರೆ ಅಳ್ಬೇಕಂದು. ಅಲ್ಲ ಹೆಂಗೆ ಇದು, ಏನು ಕತ್ತಿ ಹಿಂಗೆ ಯಾಕೆ ಮಾತಾಡ್ತಿದ್, ಏನಾಯ್ತು, ಬಂದವನಿಗೆ ಒಂದು ಬೊಗ್ಸಿ ನೀಡಿ ಕಳಿಸ, ಸಾಧ್ಯನೇ ಇಲ್ಲ ಅಂದವ. ಸಾಧ್ಯನೇ ಇಲ್ಲ, ನೀನು ಆ ಸತ್ತಂಗೆ ಮಾಡ್ತೀನಿ ಹತ್ತಂಗ ಮಾಡ ಅಂತ ತಿಳ್ಕೊಳಂದ್. ಹಂಗ ಅನ್ನೋದ್ರಾಗ ಏನಾತ ಅಂತ ತಿಳ್ಕೊಂಡಂದ್ರ ಉಣೋದ್ರಾಗ ತಬಗ್ಗನ ಒತ್ಕೊಂಡ್ಬಿದ್ದ, ದಬಗ್ಗನ ಒತ್ಕೊಂಡ್ಬಿದ್ದ. ಮತ್ತೆ ಇನ್ನೇನು ಹೆಣ್ಮಕ್ಳಿಗೆ ಮತ್ತೆ ಸತ್ತಂಗ ಮತ್ತೆ ಅಳ್ಬೇಕಲ್ಲ. ಆ ಹೆಣ್ಮಕ್ಳು ಹಣ ಅಳಕತ್ತಿದ್ ಚಟ್ಟನ ಚೀರಿ, ಅಯ್ಯೋ ನನ್ನ ಗಂಡ ಹಿಂಗೆ ಉಣ್ಣಾಕತ್ತಿದ್ದಿ ಬರ್ರೋ ಅಂತ ಅಳಕತ್ತಿ. ಏನಾತ್ ಬರ್ರೋ ಹಿಂಗೆ ಉಣಾಕತ್ತಿದ್ದಿ, ಕುಂತ ಕುಂತಲ್ಲಿ ಎದ್ದು ಹೋದೆಲ್ಲೋ ಅಂತ ತಿಳ್ಕೊಂಡು ಅಳಾಕತ್ತಿದ್ಲು. ಹಿಂಗಾತು ಹಂಗಾತು ಅನ್ನೋದ್ರಾಗ ಓಡಿ ಬಂದು ನೋಡಾಕತ್ತಿದ್ರು ಆಳುಗಳೆಲ್ಲ ಓಡಿ ಬಂದ್ರಂತ. ಏನಾತು ಸಾವ್ಕಾರ, ಏನಾತು ಏನಾತು ಏನೋ ಗೊತ್ತಿಲ್ಲ, ಉಣೋದ್ರಾಗ ಹಿಂಗಾತು, ಹಿಂಗ ಇದ್ದಿದ್ದ ಕುಂತ್ಕೊಂಡಿದ್ದ ಉಣ್ಣಾಕತ್ತಿದ್ದ, ತುತ್ತು ಮಾಡಿ ಉಣ್ಣಾಕತ್ತಿದ್ದ, ಹಿಂಗಾತು. ಅವು ಹಾಳು ಒಂದು ಸ್ವಲ್ಪ ಅರ್ಧಕ್ಕೆ ಮರ್ಧಕ್ಕೆ ಗೊತ್ತಿದ್ದಿದ್ದು, ಅವು ಹೊಟ್ಟಿ ಇಚ್చి ನೋಡಿದ್ವು, ಹಿಂಗೆ ಹೊಟ್ಟಿ ಬಾತಿ ನೋಡಕತ್ತಿದ್ವು, ಹಿಂಗೆ ಮೂಗಿಡಿದು ನೋಡಿದ್ವು. ಅವ ಗಟ್ಟೆ ಗುಸಲು ಹಿಡ್ಕೊಂಡಿದ್ದ.
ಒಟ್ಟು ಹಿಂಗನ ಆಯ್ತು. ಹಂಗ ಅನ್ನೋದ್ರಾಗ ಏನಾಯ್ತು, ಅವ ಏನು ಬಾಗಲ್ದಾಗ ನಿಂತ್ಕೊಂಡಿದ್ನಲ್ಲ ಅವ ಅನ್ನಕತ್ತಿದ್ದ, ಇರ್ಲಿಲ್ಲ ತಡ್ಕೊಂಡು ನೋಡ್ತೇನೆ ಅಂತ ತಿಳ್ಕೊಂಡಂದ. ಅನ್ನೋದ್ರಾಗ ಸುಮ್ಮನೆ ಇರ್ಲಿಲ್ಲ. ಹಂಗ ಅನ್ನೋದ್ರಾಗ ಒಂದಿಬ್ರು ಬಂದು ಹೇಳಕತ್ರಿ, ಹಿಂಗಪ್ಪ ಮತ್ತು ಅವ ಸಾವ್ಕಾರ ಸತ್ತನ ಭಿಕ್ಷೆ ನೀಡಂಗಿಲ್ಲ ಅಂತ ತಿಳ್ಕೊಳ. ಸಾವ್ಕಾರ ಸತ್ತನ ಭಿಕ್ಷೆ ನೀಡಂಗಿಲ್ಲ ಅಂತ ತಿಳ್ಕೊಳೋದು. ಅವ ಏನಂದ, ಪಾಪ 4 ಮಂದಿಗೆ ಬೇಕಾಗಿರ್ತಕ್ಕಂಥ ಸಾವ್ಕಾರ ಅದನ, ನಾನು ಹಂಗ ಒಗ್ಗಲ್ಲ ಮಣ್ಣು ಕೊಟ್ಟ ಹೊಕ್ಕೀನಂದವ. ನಾನು ಹಂಗ ಒಗ್ಗಲ್ಲ ಮಣ್ಣು ಕೊಟ್ಟ ಹೊಕ್ಕೀನಿ ಅಂತ ತಿಳ್ಕೊಂಡಂದ. ಆ ಹೆಣ್ಮಗಳಂದು, ಅಲ್ಲ ಅವ ಅಲ್ಲೇ ನಿಂತಾನ, ನಿನಗೆ ಮಣ್ಣು ಕೊಟ್ಟ ಹೊಕ್ಕನಂತ. ಹಂಗ ಅನ್ನೋದ್ರಾಗ ಅವ್ರು ಸಾವ್ಕಾರ ಸತ್ತನ ಸಾವ್ಕಾರ ಸತ್ತನ ಅಂತ ತಿಳ್ಕೊಂಡು ಹಾಳೆಲ್ಲ ಮತ್ತೆ ಅವ್ರು ಹೋಣ್ಯಾಗ ಪಾಣ್ಯಾಗೆಲ್ಲ ಪ್ರಚಾರ ಇದು ಮಾಡಿದ್ರು. ಹಂಗಾತ್ ಫೋನ್ ಹಚ್ಚ, ಅಲ್ಲಿಗೆ ಹಚ್ಚ, ಮಗಳಿಗೆ ಹಚ್ಚ, ಸೊಸಿಗೆ ಹಚ್ಚ, ಎಲ್ಲ ಕಡೆ ಬಂತ್ರಿ ಇದು ಮನೆ. ಬಂದು ಗಟ್ಲೆ ಏನು ಮಾಡ್ತರು, ಮತ್ತೆ 4 ಮಂದಿ ಸ್ವಲ್ಪ ಬೇಕಾದ ಸಾವ್ಕಾರ ಅದನ್ನ ಹಂಗಾತ್ ಹಿಂಗಾತ್ ಅಂತ ತಿಳ್ಕೊಂಡು ಗುಟುಕ್ಕ ಬಡದ್ರು ಅವನ್ನ. ಗುಟುಕ ಬಡದ್ರು. ಮಂದಿ ಬರಾಕತ್ತು, ಯಪ್ಪ ಅಂತ ತಿಳ್ಕೊಂಡು ಮಗಳು ಅಳಾಕತ್ತಿದ್ಲು, ಸ್ವಸ್ತ್ರ ಅಳಾಕತ್ತಿದ್ರು, ಎಲ್ಲರೂ ಅಳಾಕತ್ತಿದ್ರು, ಏನೇನೆಲ್ಲ ಮಾಡಾಕತ್ತಿದ್ರು. ಮಾಡಿದ ಬಳಿಕ ಅರ್ಧ ಮಂದಿ ಕಲ್ತ್ರಿ. ಇವೆಲ್ಲ ಮಧ್ಯಾಹ್ನ 2 ಗಂಟೆ ಆತು. ಅವಾಗ ಮಗ್ಳು ಕುಂತ ಹೆಣ್ಮಗಳು ಕಣ್ಣು ತೆರೆದು ಕೇಳಕತ್ತೇನೆ, ಹೋದನವ ಕಣ್ಣು ತೆರೆದು ನೋಡಕತ್ತಿ, ಹೋದನವ ಅಂತ ತಿಳ್ಕೊಂಡು ಇನ್ನೂ ಹೋಗಿಲ್ಲವ, ಅಲ್ಲೇ ನಿಂತಾನ, ಹೋಗಂಗಿಲ್ಲವ, ನಿನಗೆ ಮಣ್ಣು ಕೊಟ್ಟ ಹೊಕ್ಕನ ಅಂತ ತಿಳ್ಕೊಂಡಂದ್ರು. ಬರೋರೆಲ್ಲ ಬಂದ್ರು ಎಲ್ಲರೂ ಮಾಡತ್ತಿದ್ರು. ಮತ್ತೆ ಅವ್ರು ಏನಂದ್ರು, ಒಂದಿವ್ಸ ಮಂದಿ ಇಲ್ಲ ಮಳಿ ಗಾಳಿ ಚಲೋವಾಗೈತೆ, ಮಳಿ ಬರ್ತೈತೆ, ಇನ್ನು ಹೆಣ ಎತ್ತಿ ಬಿಡ್ರಿ ಅಂದ್ರು ಅವ್ರು. ಹೆಣ ಎತ್ತಿ ಬಿಡ್ರಿ ಅಂತ ತಿಳ್ಕೊಂಡಂದ ಬಳಿಕ ಆ ಹೆಣ್ಮಗಳು ಅವ್ನು ಏನಿತ್ತು ದೂರ ಕೂತಿದ್ಲಲ್ಲ, ಓಡಿ ಬಂದು, ಅಪ್ಪ ಹೆಣ ಎತ್ತಬೇಡ್ರಿ, ನನ್ನ ಗಂಡನ್ನ ಇಲ್ಲೇ ಇರ್ಲೇವ, ನನ್ನ ಗಂಡನ ಕಳಿಸ್ಲೋ, ನನ್ನ ಗಂಡನ್ ಬ್ಯಾಡ್ರು ಅಂತ ತಿಳ್ಕೊಂಡು ಅಳಾಕತ್ತಿದ್ಲು. ಪಾಪ ಎಲ್ಲರೂ ಅಂದ್ರು, ಯವ್ವ ಇರ್ಲಿ ಸುಮ್ಕೇರ್, ಆಗಿದ್ದಾಗಿ ಹೋಗೈತಿ, ಯಾಕೆ ಚಿಂತೆ ಮಾಡತ್ತೆ ಅಂತ ತಿಳ್ಕೊಂಡು ಆಕಿನ ಸಮಾಧಾನ ಮಾಡ್ಕೊಂಡು ಹೋದ್ರ ಅದು ಹೆಣನ. ಹೋದ್ರು ಹಿಂದೆ ಮುಂದೆ ಮುಂದೆ ಹೊಂಟಿತ್ತು, ಇವ ಹಿಂದೆ ಮುಂದೆ ಮುಂದೆ ಹೊಂಟಿದ್ದ, ಇವು ಕಣ್ಣು ತೆರೆದು ಹಿಂಗೆ ನೋಡ್ತದ್ದಂತಾಗ ಅದನ್ನ ಹೋಗ್ಯಾನಂತ ತಿಳ್ಕೊಂಡು ಅಂತಿದ್ನಂತ. ಅಲ್ಲಿಗೆ ಹೋದ್ರು ಮಣ್ಣಾಗ ಗಿಡ ಕತ್ತಿದ್ರು, ಇನ್ನೇನು ಎಲ್ಲಾರು ಮಣ್ಣು ಹಾಕತ್ತಿದ್ರಂತ. ಮಣ್ಣು ಹಾಕ ಮುಂದೆ ಇವ ಹೋದಂತ, ತಡ ತಡ್ರಿ ಮಣ್ಣು ಹಾಕ್ಬಿಡ್ರನ್ನ, ತಡ ತಡ್ರಿ ಮಣ್ಣು ಹಾಕ್ಬಿಡ್ರಿ ಅಂತ ತಿಳ್ಕೊಂಡಂತ. ಹೋಗಿ ಮುಂದೆ ಕುತ್ಕೊಂಡು, ಯಾಕ ಒಂದ್ ಎರಡು ಮಾತು ಮಾತಾಡಿಸ್ತೀನಿ ತಡ್ರಿ ಅವನಂತ, ಒಂದ್ ಎರಡು ಮಾತು ಮಾತಾಡಿಸ್ತೀನಿ ತಡ್ರಿ, ಹಂಗ ಕೇಳಕ್ತಾನೆ, ಒಂದ್ ಎರಡು ಮಾತು ಮಾತಾಡ್ತೀನಿ ಅಲ್ಲಪ್ಪ, ಮತ್ತೆ ಈಗಾರ ಹೂವರನ್ನ ಅಂದವ. ಸತ್ರು ಕೊಡಗಲ್ಲ ಅಂದ, ಸತ್ರ ಕೊಡಗಿಲ್ಲ, ಈಗ ಮಣ್ಣು ಮಾಡಲಕ್ಕ ನಾ ಕೊಡಗಲ್ಲ, ಯಪ್ಪ ಬ್ಯಾಡ ಬಾ ಮರ, ನೀ ಕೊಡೋದ ಬ್ಯಾಡ ಬಾ ಅಂತ ತಿಳ್ಕೊಂಡೊಂದು ಗುಡ್ಕ ಅಲ್ಲಿಂದ ಕಿತ್ತನ ಹರಿದ್ ನೋಡ್ರಿ. ಹೆಂಗಿರ್ಬೇಕು ಇಂಥ ಜಿಪುಣರು ಜೀವನದೊಳಗೆ ಇರ್ತಾರೆ, ಜಗತ್ತಿನೊಳಗೆ ಇರ್ತಾರ ಅಂತ ತಿಳ್ಕೋರಿ ನೀವು. ಹಂಗ ಜಗತ್ತಿನೊಳಗೆ ಎಲ್ಲರೂ ಕೂಡ ಇರ್ತಾರ.
ಧರ್ಮಕ್ಕೆ ಕೈ ಬಾ.